ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಬಿಗಿನರ್ಸ್ಗೋಸ್ಕರ ಮಾಡ್ತಾ ಇರೋದು. ಸುಮಾರು ಜನ ಕೇಳ್ತಾ ಇದ್ರಿ ಪ್ಲೈನ್ ಬ್ಲೌಸ್ ಕಟಿಂಗನ್ನು ತೋರಿಸ್ಕೊಡಿ ಫುಲ್ಲು ಅಂತ. ಈ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಅಳತೆ ತೆಗೆದು ಯಾವ ರೀತಿ ಪ್ಲೈನ್ ಬ್ಲೌಸನ್ನು ಕಟಿಂಗ್ ಮಾಡೋದು ಅಂತ ವಿಡಿಯೋ ಇರುತ್ತೆ. ಫುಲ್ ವಿಡಿಯೋ ಮಿಸ್ ಮಾಡ್ದಂತೆ, ಸ್ಕಿಪ್ ಮಾಡ್ದಂತೆ ನೋಡಿ. ನಿಮಗೆ ಟೈಮ್ ಯಾವಾಗ ಸಿಕ್ಕುತ್ತೆ ಆಗ ನೋಡಿ, ಪರವಾಗಿಲ್ಲ, ಆದರೆ ಕ್ಲಾಸನ್ನು ಮಿಸ್ ಮಾಡ್ಕೋಬೇಡಿ. ತುಂಬ ಹೆಲ್ಪ್ಫುಲ್ ಆದಂಥ ವಿಡಿಯೋ ಬಿಗಿನರ್ಸ್ಗೆ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ, ಕಟಿಂಗ್ ವಿಡಿಯೋನ ಬನ್ನಿ ನೋಡೋಣ. ಇಲ್ಲಿ ಇದು ದೊಡ್ಡ ಅಳತೆ ಬ್ಲೌಸು, ಅಳತೆ ಬ್ಲೌಸನ್ನೇ ಇಟ್ಟು ನಾನು ತೋರಿಸ್ತೀನಿ. ಜೊತೆಗೆ ಇದು ಒಂದು ಮೀಟರ್ ಬಟ್ಟೆ ಇದೆ. ಇದರಲ್ಲಿ ಒಂದು ಮೀಟರ್ ಬಟ್ಟೆಯಲ್ಲಿ ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈಗ ನೋಡೋಣ. ಈಗ ಬನ್ನಿ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫಸ್ಟು ಈಗ ನಾವು ಸ್ಲೀವ್ಸನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಫಸ್ಟು ಅಳತೆ ಬ್ಲೌಸಲ್ಲಿ ಅಳತೆ ಎಷ್ಟಿದೆ ಏನಿದೆ ಅಂತ ನೋಡ್ಕೊಂಡು ನಾವು ಅದು ಅದಕ್ಕೂ ಮೊದಲು ನಾವೀಗ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಬಿಟ್ಟು ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಒಂದು ಸಮಕ್ಕೆ ಕ ಇರಬೇಕಲ್ಲ, ಅದರಿಂದ ಒಂದು ಸಮಕ್ಕೆ ಇದನ್ನು ನೋಡಿ ಕಟಿಂಗ್ ಮಾಡಿ. ಈಗ ಇದಕ್ಕೆ ಒಂದು ಲೈನನ್ನು ಹಾಕೋತೀನಿ, ಕಾಣಿಸ್ತಾ ಇದೆಯಾ? ಒಂದು ಲೈನನ್ನು ಈ ರೀತಿ ಹಾಕೋತೀನಿ ನಾನು ಸ್ಟ್ರೈಟಾಗಿ. ಅದು ಕರೆಕ್ಟಾಗಿ ಕಟಿಂಗು ಸ್ಟ್ರೈಟ್ ಬರಬೇಕು, ಅದಕ್ಕೋಸ್ಕರ ನೋಡಿ ಈ ರೀತಿ ಸ್ಟ್ರೈಟ್ ಬರಲಿ. ಈಗ ನಾವು ಸ್ಲೀವ್ಸ್ ಉದ್ದನ ನೋಡೋಣ. ಈಗ ಫಸ್ಟು ಇದು ಎಷ್ಟು ಎದೆ ಸುತ್ತಳತೆ ಅಂತ ನೋಡ್ಕೋಬೇಕಾಗತ್ತೆ. ಅಳತೆ ಬ್ಲೌಸನ್ನು ಅಳತೆ ಬ್ಲೌಸನ್ನು ತಕ್ಕೊಂಡು ಫಸ್ಟು ನೀವು ಅಳತೆ ನೋಡಬೇಕಾದ್ರೆ ಬಿಗಿನರ್ಸ್ಗೆ ಇಂಪಾರ್ಟೆಂಟ್ಸ್ ಇದು ಫಸ್ಟು ನಿಮಗೆ ಬೇಸಿಕ್ ಅಂತಲೇ ಹೇಳ್ಬೋದು. ಇಲ್ಲಿ ಏನು ಹೊಲಿಗೆ ಇದೆ ಕಾಣಿಸ್ತಾ ಇದೆಯಾ? ಈ ಹೊಲಿಗೆಯಿಂದ ಈ ಹೊಲಿಗೆಯಿಂದ ಇಲ್ಲಿ ಏನಿದೆ ಇಲ್ಲಿವರೆಗೂ ನೀಟಾಗಿ ಇಟ್ಕೋಬೇಕು ಈ ರೀತಿ. ನೋಡಿ, ಇದು ಹತ್ತು ಇಂಚು ಬರ್ತಾ ಇದೆ, ಪ್ಲಸ್ ಎರಡು ಇಂಚು ನಮಗೆ ಹನ್ನೆರಡು ಇಂಚು, ಹತ್ತು ಇಂಚು ಅಂದರೆ ನಲವತ್ತು ಎದೆ ಸುತ್ತಳತೆಯ ಬ್ಲೌಸ್ ಇದು. ಈಗ ನಾವು ಇದಕ್ಕೆ ನೋಡಿ ಸ್ಲೀವ್ಸನ್ನು ಫಸ್ಟು ಕಟ್ ಮಾಡ್ಕೊಳ್ಳೋಣ. ಫಸ್ಟು ಈಗ ಇಷ್ಟು ನಾವು ಸ್ಟ್ರೈಟ್ ಕಟ್ಟನ್ನು ಮಾಡ್ಕೊಂಡಿದ್ದೀವಿ, ನೋಡ್ತಾ ಇದ್ದೀರಾ. ಈಗ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಹಾಕೊಂಡು ನೋಡಿ ಫಸ್ಟು ಇಲ್ಲಿ ಸ್ಲೀವ್ಸ್ ಏನಿದೆ ಸ್ಲೀವ್ಸು ಅದಷ್ಟನ್ನು ಎಷ್ಟಿದೆ ಕಾಣಿಸ್ತಾ ಇದೆಯಾ? ಇದು ಸ್ಲೀವ್ಸ್ ಎಷ್ಟಿದೆ ಅಂತ ನೋಡ್ಕೊಂಡು ಇಲ್ಲಿಗಂಟ್ ಇಲ್ಲಿ ತನಕ ಇದೆ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಹಾಫ್ ಇಂಚನ್ನು ಮಾರ್ಕನ್ನು ಮಾಡ್ಕೋತೀನಿ ನಾನು. ಈ ಹಾಫ್ ಇಂಚ್ಗೆ ಮಾರ್ಕ್ ಏನಕ್ಕೆ ಅಂತಂದರೆ ಇಲ್ಲಿ ಫೋಲ್ಡಿಂಗ್ ಮಾಡೋಕ್ಕೆ ಬಟ್ಟೆ ಈಗಾಗಲೇ ಬಿಟ್ಟು ಕಾಣಿಸ್ತಾ ಇದೆಯಾ? ಇಲ್ಲಿ ಫೋಲ್ಡಿಂಗ್ ಮಾಡೋದಕ್ಕೆ ಬಟ್ಟೆ ಈಗಾಗಲೇ ಬಿಟ್ಟಾಗಿದೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚನ್ನು ಬಿಟ್ಕೋಬೇಕು. ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಹಾಕೊಂಡ ನಂತರ ನೋಡಿ ಈ ರೀತಿ ಇಟ್ಕೊಂಡು ನಾನೇ ತೋರಿಸ್ಕೊಡ್ತೀನಿ. ಈಗ ಇಷ್ಟು ನೀಟಾಗಿ ಫೋಲ್ಡನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಫಸ್ಟ್.
ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಈಗ ನೋಡಿ, ಹಾಫ್ ಇಂಚನ್ನು ಮಾರ್ಜಿನ್ ಬಿಟ್ಟಿದ್ದಾಗಿದೆ. ಈಗ ನಾವು ಇಲ್ಲಿಂದ ಇದು ಎಷ್ಟು ಇಂಚು ಬ್ಲೌಸು ಸ್ಲೀವ್ಸು ಅಂತ ನೋಡೋಣ. ಹತ್ತುವರೆ ಇಂಚಿದೆ. ನಾವು ಮೂರು ಮುಕ್ಕಾಲು ಇಂಚವರೆಗೂ ಡೌನಿಂಗನ್ನು ತಗೊಳ್ಳೋಣ. ಮುಕ್ಕಾಲು ಇಂಚವರೆಗೂ ಡೌನಿಂಗನ್ನು ತಗೊಂಡು ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ಸ್ಲೀವ್ಸ್ ಲೂಸ್ ಎಷ್ಟಿದೆ, ಸ್ಲೀವ್ಸ್ದು ಲೂಸ್ ಎಷ್ಟಿದೆ ಅಂತ ನಾವು ಈ ರೀತಿಯೇ ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಸ್ಲೀವ್ಸ್ ಏನಿದೆಯಲ್ಲ, ಸ್ಲೀವ್ಸು ಕಾಣಿಸ್ತಾ ಇದೆಯಾ? ಇಲ್ಲಿ ಇಟ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಪ್ಲಸ್ ಎರಡು ಇಂಚು ಇಷ್ಟಕ್ಕೆ ನಾವು ಗೆರೆಯನ್ನು ಹಾಕೋಬೇಕು. ಇಲ್ಲೂ ಎರಡು ಇಂಚುವರೆಗೆ ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಇಲ್ಲಿ ಈ ರೀತಿ ಇಷ್ಟು ಈ ಮಾರ್ಕನ್ನು ಮಾಡ್ಕೊಂಡ್ರೆ ಇಲ್ಲಿಂದ ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ಸ್ಟ್ರೈಟಾಗಿ ಈ ರೀತಿ ಶೇಪನ್ನು ಮಾಡ್ಕೊಂಡ್ರಾಯ್ತು. ಈಗ ಬನ್ನಿ ಕಟಿಂಗನ್ನು ಮಾಡೋಣ. ನೋಡಿ, ಅಷ್ಟು ಕಟ್ ಮಾಡ್ಕೊಂಡ್ರಾಯ್ತು. ಸ್ಲೀವ್ಸ್ ಕಟಿಂಗ್ ಆಗಿದೆ. ಈಗ ಸ್ಲೀವ್ಸ್ ಕಟಿಂಗ್ ಆಯಿತು. ಆದ ನಂತರ ಇಲ್ಲಿ ಇಲ್ಲಿಗೆ ಒಂದು ನ್ಯಾಚ್ ಮಾಡ್ಕೋಬೇಕು, ಇಲ್ಲಿಗೊಂದು ನ್ಯಾಚನ್ನು ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ, ಇಲ್ಲಿ ಓಪನ್ ಇರ್ತದೆ ನೋಡಿ, ಈ ಓಪನನ್ನು ಶೇಪ್ ಕೊಡಬೇಕಲ್ಲ, ಇಷ್ಟು ಕೊಟ್ಟರೆ ಸಾಕು. ಈಗ ನೋಡ್ತಾ ಇದ್ದೀರಲ್ಲ, ಸ್ಲೀವ್ಸ್ ಕಟಿಂಗ್ ಫುಲ್ಲು ರೆಡಿಯಾಗಿದೆ ನೋಡಿ, ತುಂಬ ನೀಟಾಗಿ ಬಂದಿದೆ. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡುವಂಥ ಟೈಮು. ಈಗ ನೋಡಿ, ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊಂಡು ಬ್ಯಾಕ್ ಪೀಸನ್ನು, ಬ್ಯಾಕ್ ಏನು ಪಾರ್ಟ್ ಇದೆ ಅದನ್ನು ಕಟ್ ಮಾಡ್ಕೋತೀನಿ. ಈಗ ನೋಡಿ, ಇದ್ರ ಲೆಂತು ಲೆಂತ್ ಬಂದು ರೆಡಿ ಹದಿನೇಳು ಇಂಚಿದೆ. ಹದಿನೇಳು ಇಂಚು ಅಂದರೆ ನಮಗೆ ಹತ್ತೊಂಬತ್ತು ಇಂಚು ಉದ್ದ ಬೇಕಾಗತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ರೆಡಿ ಹದಿನೇಳು ಅಂತಂದರೆ ನಾವು ಇಲ್ಲಿಗೆ ಹತ್ತೊಂಬತ್ತು ಇಂಚು ಇಟ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಹತ್ತೊಂಬತ್ತು ಇಂಚು ಹತ್ತೊಂಬತ್ತು ಇಂಚನ್ನು ಇಟ್ಕೋಬೇಕು. ಯಾಕೆಂದರೆ ಎರಡು ಇಂಚು ಏನಕ್ಕೆ ಅಂದರೆ ಮುಂದೆ ನಾವು ಡಾಟ್ಸ್ ಹಿಡಿತೀವಿ, ಮತ್ತು ಮೇಲೆ ಶೋಲ್ಡರ್ ಪಟ್ಟಿ ಹಿಡಿತೀವಿ, ಅಲ್ಲಿಗೆಲ್ಲ ಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡು ಉದ್ದ ಕಟ್ ಮಾಡಿ ಇಟ್ಕೊಬಿಡೋಣ. ಫಸ್ಟು ಕಟ್ ಮಾಡಿ ಮಾರ್ಕ್ ಮಾಡಿದ್ದಾಗಿದೆ. ಈಗ ಈಗ ನಾವೇನು ಮಾಡಬೇಕು ನೋಡಿ, ಇಲ್ಲಿ ಹನ್ನೆರಡು ಹತ್ತು ಇಂಚು ರೆಡಿ ಇದೆ. ನಾವು ಹನ್ನೆರಡು ಇಂಚು ಇಟ್ಕೊಂಡ್ರೆ ನಮಗೆ ಸಾಕಾಗತ್ತೆ. ಈಗ ಅಗಲ ಉದ್ದ ನಮಗೆ ಗೊತ್ತಾಗಿದೆ. ಇದಿಷ್ಟನ್ನು ಕಟ್ ಮಾಡಿ ಪೀಸನ್ನು ಸಪ್ರೇಟ್ ಮಾಡ್ಕೋತೀನಿ ನಾನು. ಕಟ್ ಮಾಡ್ಕೊಂಡು ಬ್ಯಾಕ್ ಪೀಸ್ ಇದು, ಫ್ರಂಟ್ ಪೀಸನ್ನು ನೆಕ್ಸ್ಟ್ ಕಟ್ ಮಾಡ್ಕೊಳ್ಳೋಣ.
ಈಗ ನೋಡಿ, ಇದು ಕಟ್ ಮಾಡೋಕ್ಕೆ ರೆಡಿಯಾಗಿದೆ. ಈಗ ಈಗ ನಾವು ಇದರಲ್ಲಿ ಅಳತೆಯನ್ನು ತಗೊಳ್ಳೋಣ. ಎಷ್ಟು ಶೋಲ್ಡರ್ ಎಷ್ಟಿದೆ, ಎಷ್ಟು ಎಲ್ಲ ಎಷ್ಟೆಷ್ಟಿದೆ ನೋಡ್ಕೊಂಡು ಅಳತೆ ಬ್ಲೌಸನ್ನು ಇಟ್ಟು ಕಾಣಿಸ್ತಾ ಇದೆಯಾ ನೋಡಿ. ಈ ರೀತಿ ಫೋ ಫುಲ್ಲು ಫೋಲ್ಡನ್ನು ಮಾಡ್ಕೋಬೇಕು. ನೀಟಾಗಿ ಮಡಚಿಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಎಷ್ಟಿದೆ, ಹನ್ನೊಂದೂವರೆ ಇಂಚಿದೆ ನೋಡಿ, ಹನ್ನೊಂದೂವರೆ ಇಂಚಿದೆ. ಹನ್ನೊಂದುವರೆಯಲ್ಲಿ ಅರ್ಧ ಅಂತಂದರೆ ನಮಗೆ ಐದು ಮುಕ್ಕಾಲು ಇಂಚು ಬರುತ್ತೆ. ಇಲ್ಲಿ ನಾವು ಐದು ಮುಕ್ಕಾಲು ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿ ಐದು ಮುಕ್ಕಾಲನ್ನು ಇಟ್ಕೋತಾ ಇದ್ದೀನಿ ನಾನು. ಇಲ್ಲಿಂದ ಬಿಡ್ತು ನಾವು ಎರಡು ಇಂಚ್ ಇಟ್ಟರೆ ಸಾಕಾಗತ್ತೆ. ಇಲ್ಲಿ ಐದು ಮುಕ್ಕಾಲಿಗೆ ಇಡ್ತಾ ಇದ್ದೀನಿ. ಮತ್ತು ಇಲ್ಲೇನಿದೆ ಇಲ್ಲಿ ನೋಡೋಣ ಎಷ್ಟಿದೆ ಅಂತ. ಸ್ಲೀವ್ಸನ್ನು, ಇದು ಹಾರ್ಮೋಲ್ ಸ್ಲೀವ್ಸನ್ನು ಈ ರೀತಿ ಕಂಕಳ ಭಾಗನ ನೋಡ್ಕೊಳ್ಳೋದು. ಇಲ್ಲಿ ನೋಡಿ ಎಷ್ಟು ಐದೂವರೆ ಇದೆ. ಹಾಫ್ ಇಂಚು ಇಲ್ಲ ಹಾಫ್ ಇಂಚ್ ಅಲ್ಲ ಹಾಫ್ ಇಂಚು ಹೋಗೋದ್ರಿಂದ ನಮಗೆ ಐದೂವರೆ ಹಾಫ್ ಇಂಚು ನಾನು ಎಕ್ಸ್ಟ್ರಾ ಇಟ್ಕೋತೀನಿ. ಇಲ್ಲಿಗೆ ಆರು ಇಂಚು, ಇಲ್ಲೂ ಆರು ಇಂಚು, ಇಲ್ಲಿಂದ ನೋಡಿ ಇಲ್ಲಿ ಇಷ್ಟು ಸ್ಟ್ರೈಟ್ ಗೆರೆಯನ್ನು ಹಾಕೊಂಡು ಇಲ್ಲಿ ಹತ್ತು ಇಂಚ್ಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡ್ರೆ ಇಲ್ಲಿಗೆ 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 ರೆಡಿ ಆಯಿತು. ಈಗ ಸೊಂಟದ ಸುತ್ತಳತೆಯನ್ನು ಯಾವ ರೀತಿ ತೆಗೆಯೋದು ಅಂತ ನೋಡೋದಾದರೆ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹಿಂಬದಿಯನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿಗೆ ಏನಿದೆ ಇಲ್ಲಿಗೆ ಒಂದು ಪಾಯಿಂಟನ್ನು ಹಾಕೊಳ್ಳಿ. ಇಲ್ಲೊಂದು ಪಾಯಿಂಟ್ ಹಾಕೊಂಡು ಕೆಳಗೆ ಪಕ್ಕದಲ್ಲಿ ಒಂದು ಇಂಚು ಮಾರ್ಜಿನು ಬಿಟ್ಕೊಳ್ಳೋಣ. ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಒಂಬತ್ತುವರೆ ಇಂಚೆ, ನಾಲ್ಕು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ ಇಲ್ಲಿ ನಾಲ್ಕು ಇಂಚ್ವರೆಗೂ ಒಂದು ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡಾದ ನಂತರ ಇಲ್ಲ ಹಾಫ್ ಇಂಚ್, ಇಲ್ಲ ಹಾಫ್ ಇಂಚ್, ಇದು ಕಂಪಲ್ಸರಿ ಬ್ಯಾಕ್ ಪೀಸಲ್ಲಿ ಬರುವಂಥ ಇದು. ಮತ್ತು ಹಿಂದೆ ಹಿಂದೆ ನೆಕ್ಕು ಎಷ್ಟಿರುತ್ತೆ, ಹಿಂದೆ ನೆಕ್ಕನ್ನು ನೋಡ್ಕೋದಾದರೆ ನಮಗೆ ನೋಡಿ ಈ ರೀತಿ ಇಟ್ಕೊಂಡು ಕಾಣಿಸ್ತಾ ಇದೆಯಾ. ಇಲ್ಲಿಂದ ಇಲ್ಲಿವರೆಗೆ ನೋಡಿ ಎಂಟು ಇಂಚಿದೆ. ನಾವಿಲ್ಲಿ ಎಂಟು ಇಂಚನ್ನು, ಏಳುವರೆ ಇದೆ, ಹಾಫ್ ಇಂಚ್ ಮಾರ್ಜಿನ್ಗೆ ಹೋಗೋದ್ರಿಂದ ಎಂಟು ಇಂಚನ್ನು ಇಡ್ತಾ ಇದ್ದೀನಿ ನಾನು. ಎಂಟು ಇಂಚು. ಈಗ ಎಂಟು ಇಂಚಿಗೆ ಇಲ್ಲಿ ಎರಡು ಇಂಚನ್ನು ಇಟ್ಟಿದ್ದೀನಲ್ಲ ನಾನು, ಇಲ್ಲಿ ಎರಡೂವರೆವರೆಗೂ ತಗೋಬೋದು, ಆದರೆ ಸಾಕು ಇವ್ರಿಗೆ ಎರಡು ಇಂಚು, ಸ್ವಲ್ಪ ಏಜ್ ಆದವರು, ಅದರಿಂದ ಇದಿಷ್ಟನ್ನೇ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಇದು ಬ್ಯಾಕ್ ನೆಕ್. ಇಲ್ಲಿಂದ ಇಲ್ಲಿ ಬರಿತೀನಿ ನೋಡಿ, ಬ್ಯಾಕ್, ಇದು ಬ್ಯಾಕ್. ಈ ರೀತಿ ಬರ್ಕೊಳ್ಳಿ. ಬರ್ಕೊಂಡಾದ ನಂತರ ಇಲ್ಲಿ ನೋಡಿ, ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಹಾಕೊಂಡು ಇಲ್ಲಿ ಸೆಂಟರ್ ಪಾಯಿಂಟ್ಗೆ ಒಂದು ಗೆರೆ, ಇಲ್ಲಿಗೆ ಈ ಮೂರೂ ಗೆರೆಯನ್ನು ಈ ರೀತಿ ಸೇರಿಸ್ಕೋಬೇಕು. ಈ ರೀತಿ ಸೇರಿಸ್ಕೊಂಡ್ರೆ ರೌಂಡ್ವಾಗಿ ಬರುತ್ತೆ. ಇಲ್ಲೇನು ಶೇಪ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ ನೋಡಿ. ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಅಲ್ಲಿಗೂ ಗೆರೆಯನ್ನು ಹಾಕೋಬೇಕು. ಈಗ ಇದಾಯ್ತಲ್ಲ, ಈಗ ಕಟ್ ಮಾಡ್ಕೊಳ್ಳೋಣ ನೋಡಿ. ಇಲ್ಲಿನ ಈ ರೀತಿ ನೀಟಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಇದು ನೋಡಿ, ಇದನ್ನು ಈ ರೀತಿ ನೀಟಾಗಿ ಕರ್ವಾಗಿ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡೆ ಮಾಡಿದ್ದಾದರೆ ಇದು ಈ ಭಾಗ ಬ್ಯಾಕ್ ಪೀಸ್ ಇಲ್ಲಿ ರೆಡಿಯಾಗಿದೆ ನೋಡಿ. ಈ ರೀತಿ ಬಂತು. ಈಗ ನಾವು ಫ್ರಂಟ್ ಪೀಸನ್ನು ಕಟ್ ಮಾಡುವಮ್ಮ. ಈಗ ನೋಡಿ, ಇದು ಬ್ಯಾಕ್ ಪೀಸ್ ರೆಡಿಯಾಗಿದೆ. ಈಗ ಫ್ರಂಟ್ ಪೀಸ್ಗೆ ನಾನು ಪೀಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಇದು ಇದೆ ನೋಡಿ, ಇಲ್ಲಿ ಇಲ್ಲಿಗೆ ಮಾರ್ಕ್ ಮಾಡ್ಕೊಬಿಟ್ರೆ ಆಯಿತು. ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು ನಾವು. ಎರಡು ಒಂದೇ ಬ್ಯಾಕ್ ಪೀಸ್ ಈಗಾಗಲೇ ನಾನು ಅಳತೆ ತೆಗೆದೇ ಕಟ್ ಮಾಡಿರೋದ್ರಿಂದ ಈಗ ನೋಡಿ ಇದು ಎಲ್ಲೆಲ್ಲಿಗೆ ಬರುತ್ತೆ ನೋಡ್ಕೊಂಡು ಅಲ್ಲಲ್ಲಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿದೆಯಲ್ಲ, ಇಲ್ಲಿ ನೋಡಿ, ಇದಿಷ್ಟನ್ನು ಇಲ್ಲಿ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ಇದೇನಿದೆ ಇದು ಇದಿಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಶೇಪ್ ಏನಿದೆ ಆ ಶೇಪನ್ನು ನೀಟಾಗಿ ಬರ್ಕೋಬೇಕು. ಬರ್ಕೊಂಡು ಇಲ್ಲಿಗೆ ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಬಿಟ್ರೆ ಈಗ ನೋಡಿ ಬೇಗನೆ ಕಟಿಂಗ್ ಆಗುತ್ತೆ. ಈಗ ಇದು ಆರು ಇಂಚಿಗೆ ನಾನು ಇಲ್ಲಿ ಮಾರ್ಕನ್ನು ಮಾಡಿದ್ದೆ. ಈಗಲೂ ಆರು ಇಂಚಿಗೆ ಮಾರ್ಕ್ ಮಾಡ್ತೀನಿ ನಾನು. ನೀಟಾಗಿ ಲೆಂತು ಮತ್ತು ವಿಡ್ತು ನೀಟಾಗಿರಲಿ. ಇಲ್ಲಿ ನೋಡಿ, ಇಲ್ಲಿ ಆರು ಇಂಚ್ಗೆ ಮಾರ್ಕ್ ಆಗಿದೆ. ಇಲ್ಲ ಆದಮೇಲೆ ಒಂದು ಹಾಫ್ ಇಂಚ್ ಒಳಗಡೆ ತಗೊಂಡು ಈ ರೀತಿ ಇಲ್ಲಿ ಶೇಪ್ ತೆಗೆದು ಕಟ್ ಮಾಡಬೇಕು ಅದರಿಂದ. ಮತ್ತು ಇಲ್ಲಿ ಒಂದು ಏಳು ಇಂಚ್ಗೆ ಮುಂದಿನ ಕ ನೆಕ್ಕನ್ನು ನಾನು ಮಾರ್ಕ್ ಮಾಡ್ಕೋತೀನಿ. ಇದು ಅಷ್ಟೇ ಎರಡು ಇಂಚ್ಗೆ ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ ಈ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಇದನ್ನು ಮಾಡ್ಕೊಂಡಾದ ನಂತರ ಕೆಳಗಡೆ ನೋಡಿ ನಾಲ್ಕು ಇಂಚಿಗೆ ನಾನು ಕ್ರಾಸ್ ಬೆಲ್ಟನ್ನು ಮಾರ್ಕ್ ಮಾಡ್ಕೋತೀನಿ. ಅಲ್ಲಿ ನಾಲ್ಕು ಇಂಚಿದ ಮೇಲೆ ಇಲ್ಲಿ ಒಂದು ಇಂಚು ಕಡಿಮೆ ಇರಬೇಕು. ಅಲ್ಲಿಗೆ ನೋಡಿ ಈ ರೀತಿ ಡಾಟ್ಸ್ ಹಾಕ್ಕೊಂಡು ಹಂಗೆ ಕಟ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಬರ್ಕೊಂಡ್ರೆ ಆಗತ್ತೆ. ಕಾಣಿಸ್ತಾ ಇದೆಯಾ? ಈ ರೀತಿ ಬರ್ಕೊಂಡ್ರೆ ಆಗತ್ತೆ. ಈಗ ಡಾಟ್ಸು ಮತ್ತು ಇಲ್ಲಿ ನಾನು ಈಗ ನೋಡಿ ಮಾರ್ಕ್ ಮಾಡಿರುವಂಥದ್ದನ್ನ ಬ್ಯಾಕ್ ಪೀಸನ್ನು ತೆಗೆದು ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ನೋಡಿ ಸ್ಕೇಲನ್ನು ತಗೊಂಡು ಇಲ್ಲಿಗೆ ಒಂದು ಗೆರೆಯನ್ನು ಹಾಕಿದ್ರೆ ಆಯಿತು, ಮಾರ್ಕ್ ಆಯಿತು ಇದು. ಮತ್ತು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೀವು ಪರ್ಫೆಕ್ಟಾಗಿ ಇದನ್ನು ತಿಳ್ಕೊಬೇಕಾಗತ್ತೆ ನೋಡಿ. ಇದೊಂದು ನೀಟಾಗಿ ಗೊತ್ತಿದ್ದರೆ ನೀಟಾಗಿ ಭುಜ ಜಾರದೆ ಜಾರುವಂಥ ಸಮಸ್ಯೆ ಇದಕ್ಕೆ ಬರೋದೇ ಇಲ್ಲ. ಇಲ್ಲಿ ನೋಡಿ ಈ ರೀತಿ ನೀಟಾಗಿ ಇರಬೇಕಾಗತ್ತೆ. ಇಲ್ಲಿ ನೋಡಿ ಇಲ್ಲಿ ಒಂದು ಹಾಫ್ ಇಂಚ್ ಒಳಗಡೆ ತಗೊಂಡಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿಂದ ಮೂರುವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಮಾಡ್ಕೊಂಡು ಇಲ್ಲೊಂದು ಕಾಲು ಇಂಚು ಇಲ್ಲೊಂದು ಕಾಲು ಇಂಚು ಇಟ್ಬಿಟ್ಟು ಮೂರು ಇಂಚಿಗೆ ಇಷ್ಟನ್ನು ಗೆರೆ ಹಾಕೊಳ್ಳೋಣ. ಇಲ್ಲಿ ಸೆಂಟರ್ಗೆ ಏನಿದೆ ನೋಡಿ ಹೇಳಿದೆ, ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಮೂರು ಇಂಚ್ಗೆ ಇದನ್ನು ಮಾರ್ಕ್ ಮಾಡುವಂಥದ್ದು. ಇಲ್ಲಿಂದ ಇಷ್ಟು ಬರುತ್ತೆ. ಮತ್ತು ಪುನಃ ಇಲ್ಲಿ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಪಾಯಿಂಟ್ ಇಲ್ಲಿಗೆ ಬರಬೇಕು, ಇಲ್ಲಿಂದ ಇಲ್ಲಿಗೆ ಗೆರೆಯನ್ನು ಹಾಕಬೇಕಾಗತ್ತೆ ಈ ರೀತಿ. ಮತ್ತು ಇಲ್ಲಿಂದ ಯಾವುದೇ ಅಳತೆ ಮಾಡೋಂಗಿಲ್ಲ, ಇಲ್ಲಿಂದ ಈ ರೀತಿ ಬರುತ್ತೆ. ಇಷ್ಟು ಈ ಅಳತೆ ಅಳತೆ ಫ್ರಂಟು ಅಳತೆ ಪೀಸ್ ಅಳತೆ. ಈಗ ಇದನ್ನು ಕಟ್ ಮಾಡಿ ತೆಗೆಯೋಣ. ನೋಡಿ ಈಗ ಕಟ್ ಮಾಡ್ತೀನಿ ನಾನು. ಈ ರೀತಿ ನೀಟಾಗಿ ತೆಗೆದುಬಿಡಬೇಕು, ಆಯಿತಾ. ಇಲ್ಲಿ ನಾವು ಅದನ್ನು ಬ್ಯಾಕಲ್ಲಿ ನಾವು ಶೇಪನ್ನು ತೆಗ್ದಿರಲಿಲ್ಲ ನೋಡಿ. ಈಗ ಮುಕ್ಕಾಲು ಇಂಚು ಒಳಗಡೆಗೆ ತಗೊಂಡು ನಾನು ಮಾರ್ಕ್ ಮಾಡಿದಾಗೆ ತೋರಿಸ್ಕೊಡ್ತೀನಿ ಇದು ಯಾವ ರೀತಿ ಅಂತ. ಇದಾಯಿತು. ಮತ್ತು ಇಲ್ಲೂ ಅಷ್ಟೇ ಫ್ರಂಟ್ ನೆಕ್ಕನ್ನು ನೀಟಾಗಿ ಕಟ್ ಮಾಡಿ ತೆಗೆಯೋಣ. ಇದಿಷ್ಟು ನೋಡಿ, ಇದಿಷ್ಟು ಕಟಿಂಗು, ಫುಲ್ಲು ಕಟಿಂಗು ನಿಮಗೆ ಬ್ಯಾಕ್ ಮತ್ತು ಇದು ಫ್ರಂಟ್ ಈ ರೀತಿ ಬರ್ಕೊಂಡ್ರೆ. ಮತ್ತು ಇನ್ನೊಂದು ಇದರಲ್ಲಿ ಏನು ಉಪಯೋಗ ಅಂದರೆ, ಒಬ್ಬರು ಬ್ಲೌಸನ್ನು ಕೊಡುವಾಗ ಒಂದೇ ಕೊಡಲ್ಲ, ಮೂರು ನಾಲ್ಕು ಕೊಟ್ಟಿರ್ತಾರೆ. ಈಗ ನೀವು ಒಂದನ್ನು ಅಳತೆ ಮಾಡಿ ಕಟ್ ಮಾಡಿದ್ದೀರಾ, ಇದನ್ನು ಯಾವ ರೀತಿ ನಾವು ನೆಕ್ಸ್ಟಿಗೆ ಅಪ್ಲೈ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ, ನಾಳಿನ ವೀಡಿಯೋದಲ್ಲಿ ಬರುತ್ತೆ, ಅದನ್ನು ಮಿಸ್ ಮಾಡದೆ ನೋಡಿ. ಎಲ್ಲ ಬ್ಲೌಸ್ ಎಷ್ಟಿದ್ರೂ ಅದನ್ನು ಇಟ್ಕೊಂಡು ನಾವು ಕಟ್ ಮಾಡ್ಬೋದು ಇದ್ರ ಬೇಸ್ ಮೇಲೆ. ಅದನ್ನು ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿ ನೋಡಿ, ಇದು ಬ್ಯಾಕ್, ಇದು ಫ್ರಂಟ್.
ನೋಡಿ, ಇದು ಫ್ರಂಟ್, ಇದು ಫ್ರಂಟ್ ಮತ್ತು ಇದು ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸ್, ಸ್ಲೀವ್ಸ್ ಕಟಿಂಗು ಆಗಿದೆ. ಇಲ್ಲಿ ಸ್ಲೀವ್ಸ್. ಇಷ್ಟು ಈ ಕಟಿಂಗನ್ನು ಸಾರಾಂಶ ಅಂತ ಹೇಳ್ಬೋದು. ಇಲ್ಲಿವರೆಗೂ ನೋಡಿ, ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.